ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅಯನ ಅಂತ ಹೇಳಿ, ಹಾಗೂ ನಾನು ಈ ಫಿಲಮ್ ಪ್ರೊಡ್ಯೂಸರಾಗಿ ವರ್ಕ್ ಮಾಡಿದ್ದೀನಿ ಪೋಸ್ಟ್ ಪ್ರೊಡಕ್ಷನ್ಸಲ್ಲಿ. ಆ್ಯಂಡ್ ಈ ಮೂವಿ ಆ್ಯಕ್ಚುಲಿ ನಾನು ಪಿಕ್ ಮಾಡ್ಕೊಳ್ಳೋಕೆ ಒಂದು ರೀಸನ್ ಏನಂತಂದರೆ, ಈಗಿನ ಜಗತ್ತಿನಲ್ಲಿ ನಡೆಯುವ ಮೂಢನಂಬಿಕೆ ಆಗಿರ್ಬೋದು ಅಥವಾ ನೆಗೆಟಿವ್ ಏನು ಹೇಳ್ತೀವಿ ದೆವ್ವ ಭೂತ ಮಾಟ ಮಂತ್ರ ಅನ್ನೋದು, so based on that script ಇರೋದು. ಸೊ ಅದು ನಿಜಾನ ಇಲ್ವಾ, what is reality, what is not reality ಅನ್ನೋದು ಸ್ಕ್ರಿಪ್ಟಲ್ಲಿದೆ. ಸೊ ಅದು ನನಗೆ ಆ್ಯಕ್ಚುಲಿ ರಿಯಾಲಿಟಿ ಅಂತ ಫೀಲ್ ಆದಾಗ, ಸ್ಟೋರಿ ಕೇಳಿದಾಗ ಡೈರೆಕ್ಟರ್ ಕಡೆಯಿಂದ ನಾನು ಪ್ರೊಡ್ಯೂಸ್ ಮಾಡಬೇಕು ಅಂತ ಹೇಳಿ ಫೀಲ್ ಆಗಿ ನಾನು ಓನ್ ಪ್ರೊಡಕ್ಷನಲ್ಲಿ ಸ್ಟಾರ್ಟ್ ಮಾಡಿರುವಂಥ ಮೂವಿ ಇದು.
ನಿಮಗೆ ರಿಯಾಲಿಟಿ ಫೀಲ್ ಆಯ್ತು ಅಂತ ಹೇಳಿ.
ಸರ್, ಅದು ನಾನು ಕನ್ಕ್ಲೂಡ್ ಮಾಡೋಕ್ಕಾಗಲ್ಲ, ರಿಯಾಲಿಟಿ ಮೂವಿಯಲ್ಲಿ ಇದೆ. ಅದಕ್ಕೆ ನಾನು ಹೇಳ್ತಾ ಇರೋದು ಏನಂತಂದರೆ, ನೀವು ಅದು ಮೂಢನಂಬಿಕೆ ನಂಬೇಕಾ ನಂಬಾರ್ದಾ ಅನ್ನೋದೇ ಒಂದು ಕನ್ಕ್ಲೂಷನ್ ನಮ್ಮ ಮಾಂತ್ರಿಕ ಮೂವಿ ಆಗಿರೋದ್ರಿಂದ ನಾನು ಜನಕ್ಕೆ ಏನು ಹೇಳ್ತೀನಿ ಅಂದರೆ, ದಯವಿಟ್ಟು ಬನ್ನಿ, ಮೂವಿ ನೋಡಿ, what is reality, ರಿಯಾಲಿಟಿಯಿಂದ ಬದುಕಿ ಅಂತ ಹೇಳೋದಕ್ಕೆ ಒಂದು ಸ್ಟೋರಿ ಕನ್ಕ್ಲೂಷನ್ ಇರೋದು.
ನೀವು ನಂಬ್ತೀರಾ?
ರಿಯಾಲಿಟಿ ನಂಬ್ತೀನಿ ಸರ್, ದೆವ್ವಭೂತ ನಂಬಲ್ಲ
ತಾವೇನು ಮಾಡ್ಕೊಂಡಿದ್ದೀರಿ?
ಸರ್. ನಾನು ಎಮ್ ಎನ್ ಸಿ ಕಂಪ್ನಿಲಿ ವರ್ಕ್ ಮಾಡ್ತಾ ಇದ್ದೀನಿ. ಕಮ್ ಅವ್ರ ಜೊತೆ ಫ್ರೀ ಟೈಮಲ್ಲಿ ಮಾಡಿರೋವಂಥ ಕೆಲಸ ಇದು.
ಸೊ ಸಿನಿಮಾ ನೀವು ನೋಡಿದ್ದೀರಲ್ವ?
ನೋಡಿದ್ದೀನಿ ಸರ್.
ಮೊದಲು ನಿರ್ದೇಶಕರು ಹೇಳಿದ್ದಕ್ಕೂ ನೀವು ಸಿನಿಮಾ ನೋಡಿದ್ದಕ್ಕೂ ಏನು ಅನ್ನಿಸ್ತು?
ಅವ್ರು ಹೇಳಿದ್ದಕ್ಕಿಂತ ಚೆನ್ನಾಗೇ ಮಾಡಿಕೊಟ್ಟಿದ್ದಾರೆ, ಮಾಡಿದ್ದಾರೆ ಅಂತ ಹೇಳ್ಬೋದು. ಅವ್ರು ಏನು ಸ್ಟೋರಿ ನನಗೆ ನೆರೇಟ್ ಮಾಡಿದ್ರು ಅದಕ್ಕಿಂತ ಇನ್ನೂ ಚೆನ್ನಾಗೇ ಬಂದಿದೆ, ಅದಕ್ಕಿಂತ ರಿಯಾಲಿಟಿಯಾಗೇ ಬಂದಿದೆ. ಅದಲ್ಲದೆ ಅಲ್ಲಿ ಆಗಿರೋ ಎಕ್ಸ್ಪೀರಿಯನ್ಸಸ್ ನನಗಿಂತ ಚೆನ್ನಾಗಿ ಅವರು ಮತ್ತು ನಮ್ಮ ಟೆಕ್ನಿಷಿಯನ್ಸು ಮತ್ತು ಹುಡುಗರು ಎಕ್ಸ್ಪ್ಲೇನ್ ಮಾಡಿದ್ರೆ ಚೆನ್ನಾಗಿರುತ್ತೆ.
ಯಾವಾಗ ರಿಲೀಸ್ ಮಾಡ್ಬೋದು ನೀವು?
ಸರ್, ಕಮಿಂಗ್ ಮಂತ್ ದಸರಾ ಟೈಮ್ಗೆ ರಿಲೀಸ್ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ.
Thank you. ನಮ್ಮ ನಿಜವಾದ ಮಾಂತ್ರಿಕ ಮಾತಾಡಬೇಕಂತ ಕೇಳ್ಕೊತೀನಿ.
ಇಲ್ಲಿ ಬಂದಿರೋ ಪ್ರತಿಯೊಬ್ಬರಿಗೂ ತುಂಬ thanks. Okay, ನನಗೆ ಗೊತ್ತು ನಾ ಯಾಕಂದರೆ ನಾನು ಆ ಇಂದ ಆಹ, ನೀವು ನೋಡಿರ್ತೀರ ಒಂದು ಟೂ ಮಿನಿಟ್ಸ್ ಒಂದು ಗ್ಲಿಮ್ಸು, ಆ ಇಂದ ಆಹಾವರೆಗೂ ಏನು ಭಯ ಇರುತ್ತೋ ಆಸ್ it is ಪ್ರತಿಯೊಬ್ಬರಲ್ಲೂ ಕೆಲವು ಭಯಗಳಂದು ಇದ್ದೇ ಇರುತ್ತೆ. ಸೊ ಒಬ್ಬೊಬ್ರಿಗೂ ಒಂದೊಂದು ಥರ ಭಯ, ಏಳಿಗೆ ಇಲ್ಲದ ಸ್ಯಾಲರಿ ನೋಡಿ ಭಯ ಇರುತ್ತೆ ಸ್ವಲ್ಪ ಜನಕ್ಕೆ, ಅಯ್ಯೋ ಈ ಸ್ಯಾಲ್ರಿನಾ ಅಂತ. ಸೊ ಇದೇ ಥರ ಭಯಗಳನ್ನೋದು ಒಂದು ದಿನದಲ್ಲಿ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಸಾವಿರದ ನಾನೂರ ನಲವತ್ತು ನಿಮಿಷಗಳಲ್ಲಿ ಇಷ್ಟು ಭಯಗಳಂತ ಇರ್ತವೆ. ಪ್ರತಿ ಕ್ಷಣನೂ ಪ್ರತಿ ಕ್ಷಣನೂ ಭಯ ಪಡ್ತಿರ್ತಾರೆ. ಇನ್ ಕೇಸ್ ಟ್ರಾಫಿಕ್ ಅಲ್ಲಿ ಆ ಮೂಮೆಂಟ್ ನಾವು ಅಲ್ಲಿ ಹೋಗ್ಲಿಲ್ಲ ಅಂದ್ರೆ ಅದೊಂದು ಭಯ, ಇಲ್ಲಿ ಏನಾದ್ರು ಅಂದ್ಬಿಡ್ತಾರೆ, ಈ ತರ ಪ್ರತಿ ಚಿಕ್ಕ ಚಿಕ್ಕ ವಿಷಯಗಳಿಗೂ ಭಯ ಅಂದಿರುತ್ತೆ. ಆ ಭಯನ ನಾವು ಮೂಢನಂಬಿಕೆಗಳಿಗೆ ಕನೆಕ್ಟ್ ಮಾಡ್ಕೊಂಡು ಮಾಂತ್ರಿಕ ಅನ್ನೋ ಮೂವಿ ತೆಗೆದಿದ್ವಿ. ಅಂದ್ರೆ ಭಯ ಅನ್ನೋದು ಪ್ರತಿಯೊಬ್ಬರಲ್ಲೂ ಇದ್ದೇ ಇದೆ. ಸೊ ಆ ಭಯನ ತೆಗೆದಾಕ್ಬೇಕು ಫಸ್ಟ್ ಆಫ್ ಆಲ್. ಭಯನ ತೆಗೆದ್ರೆ ಅದು ಕಮ್ ಟು ರಿಯಾಲಿಟಿ. ಈ ಮೂವಿಯಲ್ಲಿ ನಾವು ಮೆನ್ಷನ್ ಮಾಡಿರೋದು ಸಿ ಟಿ ಆರ್ ಅಂತ. ಸಿ ಟಿ ಆರ್ ಅಥವಾ ಆರ್ಗನೈಸೇಷನ್. ಆ ಆರ್ಗನೈಸೇಷನ್ ಏನ್ ಮೆನ್ಷನ್ ಮಾಡುತ್ತಂದ್ರೆ ಕಮ್ ಟು ರಿಯಾಲಿಟಿ, ನೀವು ಭಯದಿಂದ ಆಚೆ ಬನ್ನಿ ಫಸ್ಟ್ ಆಫ್ ಆಲ್. ಪ್ರತಿಯೊಂದಕ್ಕೂ ಭಯ ಪಡಬೇಡಿ. ಇನ್ ಇನ್ ಕೇಸ್ ನಾವು ಚಿಕ್ಕ ವಯಸ್ಸಿಂದ ಇವಾಗಿನವರೆಗೂ ಇಲ್ಲ ಜನರೇಷನ್ ನಾವ್ ಇನ್ನೊಂದು ನಲ್ವತ್ತೈವತ್ತು ವರ್ಷವರೆಗೂ ಬದುಕದವರೆಗೂ ಭಯ ಅನ್ನೋದಿರುತ್ತೆ. ಅಷ್ಟು ಭಯದಲ್ಲಾದ್ರೂ ಅಟ್ಲೀಸ್ಟ್ ಒಂದು fifty percent, thirty percent, twenty percent ಆದ್ರೂ ಡಿಕ್ರೀಸ್ ಮಾಡ್ಕೊಂಡ್ ಬರ್ಬೋದು ಭಯ ಅನ್ನೋದನ್ನ. ಸೊ ಇದ್ರ ಜೊತೆಗೆ ಏನಂದ್ರೆ ಮೂಢನಂಬಿಕೆಗಳು ಬೇಡ.
ಯಾಕಂದ್ರೆ ನ- ನಾವು ನೋಡಿರೋ ಪ್ರಕಾರ ಪ್ರತಿ ಒಂದು ವಿಚಾರದಲ್ಲೂ ಭಯ ಅನ್ನೋದು ಮಾಡ್ತಿದ್ದಾರೆ. ಅಲ್ಗ್ ಹೋಗ್ಬೇಡ, ಅಲ್ಲಿ ಭಯ, ಅಲ್ಲಿ ಅಲ್ಲಿ ದೆವ್ವಗಳಿರುತ್ತವಂತೆ, ಇಲ್ಲಿ ಇದಿರುತ್ತಂತೆ, ಅಲ್ಲಿ ಅದಿರುತ್ತಂತೆ. ಚಿಕ್ಕ ಮಕ್ಕಳಿಗೆ ಇವನ್ ಸ್ಕೂಲಲ್ಲೂ ಸಹ ಆ ಭಯ ಅನ್ನೋದನ್ನ ಹುಟ್ಟಿಸ್ತಿದ್ದಾರೆ. ಸೊ ಆ ಭಯ ಅನ್ನೋದು ಹೋಗ್ಬೇಕು ಅನ್ನೋದು ಮೇನ್ ಕಾನ್ಸೆಪ್ಟ್ ಅಲ್ಲಿ ಇಟ್ಕೊಂಡೆ ಸಿ ಟಿ ಆರ್ ಅನ್ನೋ ಆರ್ಗನೈಸೇಷನ್ ಆಗುತ್ತೆ. ಈ ಆರ್ಗನೈಸೇಷನ್ ಅಲ್ಲಿ ಕೇಸಸ್ ಸ್ಟಾರ್ಟ್ ಆಗುತ್ತೆ. ಇದ್ರಲ್ಲಿ ಪಾರ್ಟ್ ಒನ್ ಅಂತ ನೀವು ನೋಡಿರ್ತೀರ, ಗೋಸ್ಟ್ ಹಂಟರ್ ಅಂತ, ಕಮ್ ಟು ರಿಯಾಲಿಟಿ ಅಂತ. ಓಕೆ, ಸೊ ಇದರಲ್ಲಿ ಫಸ್ಟ್ ಪಾರ್ಟ್ ಬಂದು ಗೋಸ್ಟ್ ಹಂಟರ್ ಅಂತ. ಈ ಭಯದಲ್ಲಿ ಗೋಸ್ಟ್ ಹಂಟರ್ ಒಂದು ಒಂದು ಕೇಸ್ ನ ತಗೊಳ್ತಾನೆ. ಆ ಕೇಸಲ್ಲಿ ಯಾವ ತರ ಸಿಚುವೇಶನ್ಸ್ ಬರುತ್ತೆ, ಯಾವ ತರ ಯಾವ ತರ ಜನರನ್ನ ನಿದೋಗ್ತಿದ್ದಾರೆ ಯಾರೋ ಪಾಪ. ಸರಿ, ಜನರಿಗೆ ಭಯ ಅಂತ ಇರುತ್ತಲ್ಲ, ಆ ಭಯ ಅನ್ನೋ ಪಾರ್ಟ್ ನ ತೆಗಿಬೇಕು ಅನ್ನೋದು. ಅದೊಂಥರ ಫಾರ್ ಎಕ್ಸಾಂಪಲ್ ನಮ್ಮ ಹುಳಿಕಲ್ ನಟರಾಜ ಅವರು ಅದೇ ತರ ಮ- ಆ, ಅಂದ್ರೆ ಅವರು ರಿಸರ್ಚ್ ಮಾಡ್ತಿರ್ತಾರೆ. ಈ ರಿಸರ್ಚ್ ಅನ್ನೋ ಪಾರ್ಟ್ ಅಲ್ಲಿ ಏನಾಗುತ್ತೆ, ರಿಯಾಲಿಟಿಗಳು ಆಚೆ ಬರ್ತವೆ. ಯಾವಾಗ ನಮ್ಗೆ ರಿಯಾಲಿಟಿ ಆಚೆ ಬರುತ್ತೆ ಈ ಬಂದ್ರೆ ನಾವು ಪ್ರತಿಯೊಂದರಲ್ಲೂ ಧೈರ್ಯದಿಂದ ಒಂದ್ ಸ್ಟೆಪ್ ತಗೋಬಹುದು. ಇದೇ ಕೆಲಸ ಕೆಲಸದಲ್ಲೇ ಅಂತಲ್ಲ, ಇನ್ ಕೇಸ್ ಯಾವುದೇ ಒಂದು ಸ್ಟೆಪ್ ತಗೋಬೇಕಂದ್ರೂ ಧೈರ್ಯದಿಂದ ತಗೋಬಹುದು ಅನ್ನೋ ಒಂದು ಆಪ್ಷನ್ ಇಂದ ಸಿ ಟಿ ಆರ್ ಆರ್ಗನೈಸೇಷನ್ ಅಂತ ಒಂದು ಮೂವಿಯಲ್ಲಿ ಅಡಾಪ್ಟ್ ಮಾಡಿದೀವಿ. ಮೀನ್ ವೈಲ್ ಕಮ್ ಇದು ಪಾರ್ಟ್ ಒನ್ ಅನ್ನೋದು ಗೋಸ್ಟ್ ಹಂಟರ್. ಮೇ ಬಿ ಮಾಂತ್ರಿಕ ಸೀರೀಸ್ ಆಗ್ಬೋದು, ಮಾಂತ್ರಿಕ ಒನ್ ಟೂ ತ್ರೀ ಫೋರ್ ಆ ತರ ಸೀರೀಸ್ ಆಗ್ಬೋದು. ಬಟ್ ಇದ್ರಲ್ಲಿ ಪರ್ಟಿಕ್ಯುಲರ್ ನಾವು ಮೆನ್ಷನ್ ಮಾಡಿದ್ದು ಗೋಸ್ಟ್ ಹಂಟರ್. This person ಏನ್ ಮಾಡ್ತಾರೆ ಅಂದ್ರೆ ಆ, ಈ ಆತ್ಮಗಳನ್ನ ಹುಡುಕಾಟದಲ್ಲಿ ಇರ್ತಾನೆ. ನಿಜವಾಗ್ಲೂ ಇದೆಯಾ ಆತ್ಮ, ಇದ್ರೆ ಹೇಗೆ, ಅವ್ರು ನಿಜವಾಗ್ಲೂ ಟ್ರಬಲ್ ಕೊಡ್ತಿದ್ಯಾ ಮನುಷ್ಯರಿಗೆ, ಇಲ್ಲ ಅದು ಮಕ್ಕಳ ಮೇಲೆ ಆ ಏರ್ತಿದಾರ ಅಂತ. ಯಾಕಂದ್ರೆ ಆ, ಒಂದ್ ಜನರೇಷನ್ ಅಲ್ಲಿ ನಾವ್ ಇಲ್ಲಿಂದ ಸ್ಟಾರ್ಟ್ ಮಾಡಿದಾಗ ಒಂದು ಎಂಡ್ ವರ್ಗು ಹೋಗೋ ಟೈಮಲ್ಲಿ ನಾವಂದ್ರಲ್ಲ ಭಯ ಭಯ ಅನ್ನೋದನ್ನ ನಾವು ಫಸ್ಟ್ ತೆಗಿಬೇಕನ್ನೋ ಮೂಮೆಂಟ್ ಅಲ್ಲೇ ಈ ಗೋಸ್ಟ್ ಹಂಟರ್ ಮೇನ್ಲಿ ಗೋಸ್ಟ್ ಅನ್ನೋ ಪಾರ್ಟ್ ನ ತಗೊಂಡಿದ್ವಿ. ಸೊ ಗೋಸ್ಟ್ ಅನ್ನೋದು ಇಲ್ಲ, ಇದೆಯಾ, ಹೇಗೆ, ಅದು ಆ- ಆ ಒಂದು ಪರ್ಟಿಕ್ಯುಲರ್ ಪಾರ್ಟ್ ನ ಮೂವಿಯಲ್ಲಿ ಮೆನ್ಷನ್ ಮಾಡಿದ್ವಿ.
Sir, it is like ನಾನು ಹೇಳಿದ್ದು ಅದನ್ನ ರಿಯಾಲಿಟಿ ಅಂತ ಹೇಳಿಲ್ಲ. ಕೆಲವ್ರಿಗೆ ಎಕ್ಸ್ಪೀರಿಯನ್ಸ್ I tell you experience ಆಗಿದೆ ಅಂತ ಹೇಳಿದೆ ನಾನು. ಸೊ it might be ನಮ್ಮ ಮನಸ್ಸು, ಲೈಕ್ what you say, ನಮ್ಮ ಮೈಂಡಲ್ಲಿರೋ ಒಂದು ಥಾಟ್ಸಿಂದ ನಾವು ಫೀಲ್ ಆಗ್ಬೋದು. ಲೈಕ್ ಇದೇನೋ ಥಿಂಕ್ ಮಾಡ್ಕೊಂಡು ಇವಾಗ ನಾನೇ ಫಾರ್ ಎಕ್ಸಾಂಪಲ್ ನಾನೇ ಮನೇಲಿ ಏನೋ ಒಂದು ಕೆಲಸ ಮಾಡ್ತಾ ಇರ್ತೀನಿ, ಏನೋ ಮೈಂಡಲ್ಲಿ ಇರುತ್ತೆ, ಸಡನ್ಲಿ ಪಕ್ಕದಲ್ಲಿ ಒಬ್ರು ಬಂದಿದ ತಕ್ಷಣ ಏನಾಗುತ್ತೆ, ಡೈವರ್ಟ್ ಆಗ್ತೀವಿ ನಾವು. So maybe that would be the reason also. ನಾನು ಅದನ್ನೇ ರಿಯಾಲಿಟಿ ಅಂತ ಹೇಳ್ತಾ ಇಲ್ಲ. ಇಲ್ಲ ಪಾಪ ಅವ್ರಿಗೆ ನಿಜವಾಗ್ಲೂ ಆಗಿರ್ಬೋದೇನೋ, ಅದನ್ನು ನಾನು ಸುಳ್ಳು ಅಂತ ಹೇಳಕ್ಕೂ ಆಗಲ್ಲ. So we have to hear it from them. Exactly, I'm trying to tell you the same.
Try ಮಾಡಿ, ತುಂಬಾ ಜನ ಕೇಳಿದ್ದಾರೆ. ಆಕ್ಚುಲಿ ನಾನು ಈ ಲೋಗೋ ಡಿಸೈನ್ ಮಾಡೋ ಟೈಮಲ್ಲಿ, ಮಾಂತ್ರಿಕ ಲೋಗೋ ಡಿಸೈನ್ ಮಾಡೋ ಟೈಮಲ್ಲಿ ತುಂಬಾ ಪರ್ಟಿಕ್ಯುಲರ್ ಆಗಿ ಇದು ಹೀಗೆ ಇರಬೇಕು ಹೀಗೆ ಇರಬೇಕು ಅಂತ ನೋಡ್ಕೊಂಡು ನಾನು ನೀಟಾಗಿ ಮಾಡಿದ್ದು ಸರ್ ಅದು. ಯಾಕಂದ್ರೆ ಆ, ಆ ಮಾಂತ್ರಿಕ ನೀವು ನೋಡ್ತೀರಿ ಆಕ್ಚುಲಿ ಎಷ್ಟು ಅಟ್ರಾಕ್ಟಿವ್ ಆಗಿರುತ್ತಂದ್ರೆ, ನಾರ್ಮಲ್ ಯಾವುದೋ ಒಂದು ಮೂವಿ ಲೋಗೋ ಮಾಡಿದ್ರೆ ಒಂಥರ ಇರುತ್ತೆ, ಬಟ್ ಇದ್ರಲ್ಲಿ ತುಂಬಾ ಇನ್ಫೋ ಬಿಟ್ಟಿದೀವಿ ನಾವು. ಮಾಂತ್ರಿಕ ಅನ್ನೋ ಲೋಗೋದಲ್ಲೇ ಇನ್ಫೋ ಬಿಟ್ಟಿದೀವಿ. ಈ ಮೂವಿ ಆದ್ಮೇಲೆ ಆ, ಒಂದು ಕ್ವಿಸ್ ಕ್ರಿಯೇಟ್ ಮಾಡೋಣ ಅನ್ಕೊಂಡಿದೀವಿ, ಪ್ಲಾನ್ ಇದೆ.
ಅಲ್ವಾ? ರೈಟ್. ಹಾಗೆ ಸರ್ ಪ್ರತಿಯೊಬ್ಬರು ಕನೆಕ್ಟ್ ಆಗುತ್ತೆ ಸರ್. ಭಯ ಅನ್ನೋದು ಏನಂದ್ರೆ ಮ- ಅಂದ್ರೆ ಈಗ ಕನೆಕ್ಟೆಡ್ ಪೀಪಲ್ ಸರ್, ಒಬ್ರಿಗೊಬ್ರಿಗೊಬ್ರಿಗೊಬ್ರು. ಈಗ ಅಲ್ಲೇನೋ ಪ್ರಾಬ್ಲಮ್ ಆಯ್ತು ಅಂದ್ರೆ, ಇಲ್ಲ ಇಲ್ಲೇನೋ ಪ್ರಾಬ್ಲಮ್ ಆಯ್ತು ಅಂದ್ರೆ ಒಬ್ರಿಗೊಬ್ರು ನೋಡ್ಕೊಳ್ತೀರ ಅಲ್ವಾ? ಸೊ ಭಯ ಅನ್ನೋ ಪಾರ್ಟ್ ಬಂದಾಗ ಭಯ ಅನ್ನೋ ಇಲ್ಲ ಆ- ಆ- ಆ ಇಲ್ಲ ಅನ್ನೋ ಆಪ್ಷನ್ ಸಹ ಸಪೋರ್ಟ್ ಮಾಡುತ್ತೆ. ಅಂದ್ರೆ ಇನ್ ಕೇಸ್ ನನ್ ಭಯ ಇಲ್ಲ, ಇವತ್ತು ಭಯ ಇಲ್ಲ ಸರ್, ಮುಂದೊಂದ್ ದಿನ ಭಯ ಬರ್ಬೋದು, ಹೇಳಕ್ಕಾಗಲ್ಲ. ಯಾಕಂದ್ರೆ ಪ್ರತಿದಿನ ಬ್ರೈನು ಶಫಲ್ ಆಗ್ತಾ ಇರುತ್ತೆ. ನಯ ನಾನ್ ಧೈರ್ಯದಲ್ಲಿದ್ದೀನಿ, ನನಗೇನು ಆಗಲ್ಲ ಅಂತೀವಿ. ಬಟ್ ಆಫ್ಟರ್ ಎ ಮಿನಿಟ್ ನಮ್ಗೊಂದು ಭಯ ಬಂದಿರುತ್ತೆ ಯಾವುದೋ ಒಂದು ವಿಚಾರದಲ್ಲಿ, ಅದ್ರ ಫಿನಾನ್ಷಿಯಲ್ ವಿಚಾರದಲ್ಲಿ, ಇಲ್ಲ ಫ್ರೆಂಡ್ ಲೈಕ್ ಜಗಳ ಮಾಡಿರೋ ವಿಚಾರದಲ್ಲಿ, ಫ್ಯಾಮಿಲಿ ವಿಚಾರದಲ್ಲಿ, ಇಲ್ಲಾಂದ್ರೆ ಸೊಸೈಟಿಯಲ್ಲಿ ನಡೀತಿರೋ ವಿಚಾರದಲ್ಲಿ. ಒಬ್ರನ್ನೊಬ್ರು ನೋಡಿ ಯಾರಿಗಾರೋ ಒಬ್ರಿಗೆ ಆಕ್ಸಿಡೆಂಟ್ ಆಯ್ತಂದ್ರೆ ಅಯ್ಯೋ ಆಕ್ಸಿಡೆಂಟ್ ಆಯ್ತಾ, ನಾವು ರೋಡ್ ಮೇಲೆ ಹೋದ್ರೆ ನಮಗೂ ಆಕ್ಸಿಡೆಂಟ್ ಆಗುತ್ತೆ, ಈ ಒಂದು ಫಿಯರ್ ಇರುತ್ತೆ. ಸೊ ಈ ತರ ಫಿಯರ್ ಇಲ್ದಿರೋರ್ಗು ಫಿಯರ್ ಬರುತ್ತೆ, ಬಟ್ ಫಿಯರ್ ಇದ್ದವ್ರಿಗೆ ಫಿಯರ್ ಹೋಗ್ಬೇಕು ಅನ್ನೋದಕ್ಕೋಸ್ಕರ ಮಾಂತ್ರಿಕ.
ಸರ್, ಈಗ ಮೆಟೀರಿಯಲ್ ಲೈಫಲ್ಲಿ ಆಸಕ್ತಿ ಇರೋರಿಗೆ ಯಾವ್ದ್ರ ಬಗ್ಗೆ ಭಯ ಇರಲ್ಲ.
ಹ್ಮ್ ಹ್ಮ್
ಅವ್ರಿಗೆ ಕನೆಕ್ಟ್ ಆಗಲ್ವಾ?
ಅವ್ರಿಗೂ ಕನೆಕ್ಟ್ ಆಗುತ್ತೆ ಸರ್.
ಹೆಂಗೆ ಕನೆಕ್ಟ್ ಆಗುತ್ತೆ?
ಹೇಗಂದ್ರೆ ಲಾಸ್ಟಿಗೆ ಅವರು ಬರೋದು ಆತ್ಮ ಅನ್ನೋ ಒಂದು ಪಾರ್ಟ್ಗೆ ಬರ್ತಾರೆ ಅಲ್ವಾ? ಆತ್ಮ ಅಂದ್ರೆ ಏನು ಈ ಮೂವಿಯಲ್ಲಿ ಸ್ವಲ್ಪ ಅದ್ರ ಬಗ್ಗೆ ಬಿಡಿಸ್ಕೊಟ್ಟಿದ್ದೀವಿ. ಆತ್ಮ ಅಂದ್ರೆ ಏನು, ಮತ್ತೆ ದೇಹ ಅಂದ್ರೆ ಏನು, ಆ, ಅದ್ರ ಬಗ್ಗೆನೂ ಸ್ವಲ್ಪ ಸ್ಪಿರಿಚುವಲ್ ಆಗಿ ಕೂಡ ಸಹ ಇನ್ಫೋ ಕೊಟ್ಟಿದ್ದೀವಿ ಇಂಡೈರೆಕ್ಟ್ಲಿ.
ಸರ್, ಅವ್ರಿಗೆ ಭಯ ಯಾಕಾಗುತ್ತೆ?
ಹೇಳಿ ಸರ್.
ಏನಾಗುತ್ತೆ ಆ ಥರದ್ದೆಲ್ಲ ಏನಾರು ಹೇಳಿದ್ದೀರಾ?
ಹಾ, ಲೈಟ್ ಆಗಿ ಹೇಳಿದೀವಿ. ಆಫ್ಟರ್ ಡೆತ್ ಈ ಸ್ಕ್ರಿಪ್ಟ್ ಇರಲಿಲ್ಲ. ಮೇ ಬಿ ಮಾಂತ್ರಿಕ ಸೆಕೆಂಡ್ ಸೀರೀಸ್ ಅಲ್ಲಿ ಈ ಗೋಸ್ಟ್ ಸೆಂಟರ್ ಬಿಟ್ಟು ಮೇ ನೆಕ್ಸ್ಟ್ ಪ್ಲಾನ್ ಇದೆ, ಪುನರ್ಜನ್ಮ ಒಂದು ಪ್ಲಾನ್ ಇದೆ. ಆ, ಆ ಸ್ಕ್ರಿಪ್ಟ್ ಅಲ್ಲಿ ಮೇ ಬಿ ನೀವು ಹೇಳಿದ್ರಲ್ಲ ಈ ಪರ್ಟಿಕ್ಯುಲರ್ ಪಾರ್ಟ್ ನ ತಗೊಳ್ತೀನಿ
ಎಷ್ಟು ಪಾರ್ಟ್ ಇದೆ ಸರ್ ಟೋಟಲ್?
ಸರ್. ಸೀರೀಸ್ ಹೋಗುತ್ತೆ ಸರ್ ಇದು. ಆಕ್ಚುಲಿ ನಾನು ಅವಾಗ ಅಪ್ಪುಗೆ ಅನ್ಕೊಂಡಿದ್ದು ಸರ್ ಇದು. ನಾನ್ ನಾನು ಆಕ್ಚುಲಿ ಪುನೀತ್ ಅಣ್ಣ, ಪುನೀತ್ ರಾಜ್ಕುಮಾರ್ ಅವ್ರನ್ನ ಪುನ್ನ ಪುನ್ನ ಅಂತ ಕರಿತಿರ್ತೀನಿ. ಪುನ್ನ ಅಂದ್ರೆ ಪುನೀತ್ ಅಣ್ಣ, ಪುನ್ನ ಪುನ್ನ, ಏ ನಮ್ ಪುನ್ನ ಬಂದವ್ರೆ, ನಮ್ ಪುನ್ನ ಬಂದವ್ರೆ. ಸೊ which is ಆವಾಗ ಅನ್ಕೊಂಡೆ ಇದು ಪಕ್ಕ ಅಪ್ಪು ಅಪ್ಪು ಅವ್ರಿಗೆ ಸೂಟ್ ಆಗುತ್ತೆ ಅನ್ಕೊಂಡೆ. ಅಟ್ the same time ಆಮೇಲೆ ಧನಂಜಯ್ ಕೂಡ ನಾವು ಟ್ರೈ ಮಾಡ್ಕೊ ಮಾಡಿದ್ವಿ ಒಂದ್ಸಲ, ಬಟ್ ಅಂದ್ರೆ ಪರ್ಟಿಕ್ಯುಲರ್ ಆಗಿ ಹೋಗಿ ಮಾಡ್ಲಿಲ್ಲ. ಯಾಕಂದ್ರೆ ಧನಂಜಯ್ ಯಾವಾಗ ಒಂದು ಡೈರೆಕ್ಟರ್ ಸ್ಪೆಷಲ್ ಅಂತ ಮಾಡಿದ್ರು ಆವಾಗ ಅನ್ನಿಸ್ತು, ಅರ್ರೆ ಈ ಹುಡುಗನ್ ಇಟ್ಕೊಂಡು ಏನೋ ಒಂದು ಮಾಡ್ಬೋದು ಅಂತ. ಈಗ ಧನು ಬೆಳೆದ್ಬಿಟ್ಟಿದ್ದಾನೆ, ಅಲ್ಟಿ ಆಗೋಗ್ಬಿಟ್ಟಿದ್ದಾನೆ ಮೇಲಕ್ಕೆ. Is good ನಾವು
ಡೈರೆಕ್ಟರ್ ಸರ್ ತುಂಬಾ ಗ್ಯಾಪ್ ಇದೆ, ಫ್ರೀ ಇದ್ರಲ್ಲ.
ಸರ್. ಅದೇ ಕನೆಕ್ಷನ್ ಆವಾಗ ಸಿಗ್ಲಿಲ್ಲ ಸರ್.
ಅವಾಗ ಲಾಕ್ಡೌನ್ ಸ್ಟಾರ್ಟ್ ಆಯ್ತು.
ಹ್ಮ್
ಸಿನಿಮಾ ಆಯ್ತಾ?
ಇವಾಗ ಸಿನಿಮಾದ ನಾಯಕ
ಆ, ಅದು ಸಸ್ಪೆನ್ಸ್ ಇರುತ್ತೆ ಸರ್. ಬಟ್ ಕತೆನೇ ನಾಯಕ, ಕತೆ ಮೇನ್ ಸ್ಕ್ರಿಪ್ಟೇ ಸರ್. ಸ್ಕ್ರಿಪ್ಟ್ ಯಾಕಂದ್ರೆ ನಾನು ಅಬ್ಸ ನಾನು ಸಿನಿಮಾಗಳು ನೋಡ್ತಿರ್ತೀನಿ. ಆ, ನಾನು ಒಂದು ನಾಲ್ಕೈದು ಸಾವಿರ ಸಿನಿಮಾ ನೋಡಿದ್ದೀನಿ ಸರ್. ಓಕೆ, ಈ ಸಿನಿಮಾಗಳು ನೋಡೋ ಟೈಮಲ್ಲಿ ಏನಾಗುತ್ತೆ ಅಂದ್ರೆ ಎಂಟರ್ಟೈನ್ಮೆಂಟ್ ಒಂದು ಸಿನಿಮಾ ಇರುತ್ತೆ, ಇನ್ನೊಂದು ಕಂಟೆಂಟ್ ಬೇಸ್ಡ್ ಸಿನಿಮಾ ಇರುತ್ತೆ. ನನಗೆ ಎಂಟರ್ಟೈನ್ಮೆಂಟ್ ಜೊತೆಗೆ ಕಂಟೆಂಟ್ ಬೇಸ್ಡ್ ಆಗಿರ್ಬೇಕು ಸಿನಿಮಾ. ಯಾಕಂದ್ರೆ ಜನರು ಥಿಯೇಟರ್ಗೆ ಬರ್ತಾನೆ ಇಲ್ಲ. ರೀಸನ್ ಏನಂದ್ರೆ, ಏ ನೋಡೋಣ ಬಿಡು, ಅದು ಅಲ್ಲಿ ಬರುತ್ತೋ ಎಲ್ಲಿ ಬರುತ್ತೋ ಎಲ್ಲೋ ಒಂದ್ ಕಡೆ ಬರುತ್ತೆ ನೋಡೋಣ. ಬಟ್ ಏನಂದ್ರೆ ಇಂಥ ಒಂದು ಏನಂದ್ರೆ ಇಂಪ್ಯಾಕ್ಟ್ ಕೊಡೋದೆಲ್ಲ ನೀವು ಥಿಯೇಟರ್ ನೋಡೋದ್ರೇನೆ ಅದೊಂಥರ ಮಜಾ ಇರುತ್ತೆ. ಇಲ್ಲ ನೀವೇ ಹೋಮ್ ಥಿಯೇಟರ್ ಹಾಕೊಂಡು ನೋಡಿದ್ರೆ ಅದು ಮಜಾ ಇರುತ್ತೆ. ಜಸ್ಟ್ ಫೋನುಗಳಲ್ಲಿ ಯಾರಿಗೂ ಆಗ್ಲಿ ಮಜಾ ಸಿಗಲ್ಲ.
ಅಡ್ಜಸ್ಟ್ ಏನಂದ್ರೆ, ಓ ಈ ಮೂವಿ ನಾನು ನೋಡಿದ್ದೀನಪ್ಪ, ಅಲ್ಲಿ ನೋಡಿದ್ದೀನಿ, ಇಲ್ಲಿ ನೋಡಿದ್ದೀನಿ ಅಂತ ಇರುತ್ತೆ. ಬಟ್ ರಿಯಲ್ ಆ ಫೀಲ್ ಸಿಗೋದೇನಂದ್ರೆ ಥಿಯೇಟ್ರಲ್ಲೇ. ಇವಾಗ್ಲಿಂದ ಅಲ್ಲ, ಸಿನ್ಸ್ ಸೆವೆಂಟಿ ಪ್ಲಸ್ ಇಯರ್ಸ್ ಇಂದಾನು ನೀವು ಥಿಯೇಟ್ರಲ್ಲೇ ನೋಡಿದ್ರೆ ಅದೊಂದು ಮಜಾ. ಅದು ನೀವು ಹೋಮ್ ಥಿಯೇಟರ್ ಆದ್ರೂ ಆಗಲಿ, ಇಲ್ಲಾಂದ್ರೆ ಈ ತರ ಸ್ಕ್ರೀನ್ ಸಿಂಗಲ್ ಸ್ಕ್ರೀನ್ಸ್ ಆಗಲಿ, ಇಲ್ಲಾಂದ್ರೆ ಮಲ್ಟಿಪ್ಲೆಕ್ಸ್ ಅಲ್ಲಾದ್ರೆ ಎಲ್ಲಾದ್ರೂ ಆಗಲಿ, ನೀವು ಥಿಯೇಟ್ರಲ್ಲೇ ನೋಡಬೇಕು, ಅದೊಂದು ಎಂಜಾಯ್ ಮಾಡಬೇಕು ನೀವು.
ಸರ್, ಬೆಳ್ಳಿ ದೀಪ ಅಂತ ಏನಕ್ಕೆ ಬಂತು ಸರ್?
ಸರ್, ಬೆಳ್ಳಿ ದೀಪ ಅಂದರೆ ನಾನು ಬೆಳ್ಳಿ ದೀಪ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇದ್ದೆ. ಅದು ಒಂದು ಈಗ ಕಾಸ್ಟ್ಯೂಮ್ ಡಿಸೈನರ್ಸ್ ಎಲ್ಲ ಇದೆ ಅದು, ಮತ್ತು ನಾಟಕಗಳು ಮಾಡ್ತಾಯಿದ್ರು ಬೆಳ್ಳಿ ದೀಪ ಸಂಸ್ಥೆಯಿಂದ. ಸುಮಾರು ನಾಟಕಗಳು ಮಾಡಿದ್ವಿ. ಸೊ ಅದರಲ್ಲಿ ನಾನು ವೈಸ್ ಪ್ರೆಸಿಡೆಂಟಾಗಿ ಕೆಲಸ ಮಾಡ್ತಾ ಇರೋದ್ರಿಂದ ಸೊ ಅದಕ್ಕೆ ಬೆಳ್ಳಿ ದೀಪ ಅನ್ನೋದು ಒಂದು ಸರ್ನೇಮ್ ಇರಲಿ, ಯಾಕೆಂದರೆ ಗೋವಿಂದ ಅನ್ನೋರು ಸುಮಾರು ಜನ ಇರ್ತಾರೆ. ಸೊ ಅದಕ್ಕೆ ಅದೊಂದು ಟೈಟ್ಲನ್ನು ಬೆಳ್ಳಿ ದೀಪ ಅಂತ ಸೇರಿಸ್ಕೊಂಡಿದ್ದೀನಿ.
ಏನು ಪಾತ್ರ ಮಾಡಿದ್ದೀರಿ ಇದರಲ್ಲಿ?
ಯಾವುದಲ್ಲಿ ಸರ್?
ಇದರಲ್ಲಿ ಒಂದು ದೀನ ದಯಾಳ್ ಅಂತ ಒಂದು ಕ್ಯಾರೆಕ್ಟರ್ ಮಾಡಿದ್ದಾರೆ ಸರ್ ಇವರು.
ಅದೇ ಅದೊಂದು ಪಾತ್ರ ಅಂದರೆ ಚಂದ್ರಶೇಖರ ಅಂತ ಅವ್ರದ್ದೇ ಅವ್ರ ಫ್ರೆಂಡ್, ಆ ಒಂದು ಪಾತ್ರವನ್ನು ಮಾಡಿದ್ದೀನಿ. ಭಾಳ ಚೆನ್ನಾಗಿ ಮೂಡಿ ಬಂದಿದೆ ಆ ಪಾತ್ರ. ಅದನ್ನು ಅಷ್ಟೇ ಹೇಳ್ಬಲ್ಲೆ, ಬೇರೆ ಕತೆ ಎಲ್ಲ ನನಗೆ ಗೊತ್ತಿಲ್ಲ. ಅವ್
ಇವ್ರ ಜೊತೆಗೆ ಒಂದು ಆ್ಯಡ್ ಅಪ್ ಮಾಡ್ಕೊಡ್ತೀನಿ ಸರ್, ಸಾರಿ. ಒಂದಿನ ನೈಟ್ ಒಂದು ಏಳು ಎಂಟು ಗಂಟೆವರೆಗೂ ಶೂಟ್ ಮಾಡಿದ್ವಿ. ಮಾಲಲ್ಲಿ ನಾರ್ಮಲಿ ಆ ಟೈಮ್ಗೆ ಶೂಟ್ ಮಾಡಬಾರ್ದು, ಅದು ತುಂಬಾ ಸ್ಕೇರಿ ಇರುತ್ತೆ. ಅಂತ ಟೈಮಲ್ಲಿ ಪಾಪ ಬಂದು ಎಷ್ಟು ಸಪೋರ್ಟ್ ಮಾಡಿದ್ದಾರೆ ಅಂದ್ರೆ ಅಲ್ಟಿಮೇಟ್ ಸಪೋರ್ಟ್ ಮಾಡಿದ್ದಾರೆ ಸರ್.
ಸರ್, ನಾವು ಕಲಾವಿದರಾಗಿ ಒಬ್ಬ ನಿರ್ಮಾಪಕ ಅನ್ನ ಹಾಕ್ತಾನೆ ಅಂದಾಗ ಸೊ ಅವ್ರಿಗೆ ನಾವು ಚಿರಋಣಿಯಾಗಿರ್ಬೇಕು, ಮತ್ತು ಅವ್ರಿಗೆ ಏನು ಬೇಕೋ ಅದನ್ನು ನಾವು ಕೊಡಬೇಕಲ್ವ ಸರ್, ಅದು ನಮ್ಮ ಕರ್ತವ್ಯ. ಅದಕ್ಕೋಸ್ಕರ ಅವ್ರಿಗೆ ನಾನು ಎಷ್ಟೊತ್ತಾದ್ರೂ ನಾನು ಕೆಲಸ ಮಾಡಿಕೊಟ್ಟಿದ್ದೀನಿ. ನನಗೆ ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಇದೆ ಸರ್, ಪಾತ್ರ ಚೆನ್ನಾಗಿ ಬಂದಿದೆ. ಅವತ್ತು ಒಂದಿನ ಫುಲ್ಲು ಸೋಲೋ ನಂದೇ ಒಬ್ಬರದೇ ಪಾತ್ರ ಮಾಡಿದ್ದಾರೆ, ಭಾಳ ಚೆನ್ನಾಗಿದೆ, ಖುಷಿ ಇದೆ. ಅದು ಜನಕ್ಕೆ ನಾನು ಹೇಳೋದಷ್ಟೇ, ಯಾಕೆಂದರೆ ಸಿನಿಮಾ ಥಿಯೇಟ್ರಲ್ಲಿ ಬಂದು ನೋಡಲಿ. ಯಾಕೆಂದರೆ ಎಷ್ಟೋ ಸಿನಿಮಾ ನಾವು ನೋಡಿದ್ದೀವಿ, ಓ ಟಿ ಟಿ ಬರಲಿ ಅಂತ ಕಾಯ್ತಾ ಇರ್ತಾರೆ. ಎಷ್ಟೋ ಜನ ನಿರ್ಮಾಪಕರು ಇವತ್ತು ತುಂಬ ಕಷ್ಟಪಟ್ಟಿದ್ದಾರೆ, ಸಿನಿಮಾ ತೆಗೀತಾರೆ. ಅದಕ್ಕೋಸ್ಕರ ನಾನು ಹೇಳೋದಷ್ಟೇ, ಥಿಯೇಟ್ರ್ನಲ್ಲಿ ಬಂದು ಸಿನಿಮಾ ನೋಡಿ ಆ ನಿರ್ಮಾಪಕನ ಅವರು ಬದುಕಿಸಿದ್ರೆ ಸೊ ಇನ್ನು ನಮ್ಮಂಥ ಬಡ ಕಲಾವಿದರಿಗೆ ಒಂದು ಹತ್ತು ಜನಕ್ಕೆ ಊಟ ಸಿಗುತ್ತೆ ಅನ್ನೋದು ನನ್ನ ಒಂದು ಅಭಿಪ್ರಾಯ ಸರ್.
ಒಳ್ಳೆಯದಾಗಲಿ, ಧನ್ಯವಾದಗಳು ಸರ್. ದುಷ್ಯಂತ್ ಗೋಲ್ಡ್ ಅವರು.
ಸರ್ ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ದುಷ್ಯಂತ್ ಗೋಲ್ಡ್ ಅಂತ. ನಾನು ಮೂವಿಗೆ ಕೋ ಪ್ರೊಡ್ಯೂಸರ್ ಆಗಿ ವರ್ಕ್ ಮಾಡಿದ್ದೀನಿ. ನನ್ನ ಜೊತೆ ಇನ್ನ ಮೂರು ಜನ ಇದ್ದಾರೆ ಕೋ ಪ್ರೊಡ್ಯೂಸರ್ಸ್, ಆವೀಶ್ ಮತ್ತು ಲಯನ್ ಗಂಗರಾಜು, ಆಮೇಲೆ ರವಿ ಅಂತ. ಬಟ್ ಲಯನ್ ಗಂಗರಾಜು ಬಂದ್ಬಿಟ್ಟು ಕೊರೋನಾ ಟೈಮಲ್ಲಿ ತೀರೋದ್ರು.
ಸೊ ಮೂವಿ ಹೇಗೆ ನಮ್ಮ ಸರ್ ಥ್ರಿಲ್ಲಿಂಗ್ ಮೂವಿ ಅಂತ ಹೇಳ್ತಾ ಇದ್ರು, ಸಸ್ಪೆನ್ಸ್ ಮೂವಿ ಅಂತ, ನನಗೆ ಅಷ್ಟೇ ಗೊತ್ತು. ನಾವು ಏನು ಕೋ ಪ್ರೊಡ್ಯೂಸರ್ ಆಗಿ ಆ್ಯಕ್ಚುಲಿ ನಾವು ಫಸ್ಟ್ ಕಾಪಿ ನೋಡೇ ಇಲ್ಲ ಮೂವಿ ಇನ್ನೂ. ನಮ್ಮ ಸರ್ ನಿಮಗೆ ತೋರಿಸೇ ಇಲ್ಲ. ಶೂಟಿಂಗ್ ಮುಗಿಯೋವರೆಗೂ ನನಗೆ ಆ ಮೂವಿ ಟೈಟಲೇ ಗೊತ್ತಿಲ್ಲ ನಾ ಕೋ ಪ್ರೊಡ್ಯೂಸರ್ಸ್ಗೆ. ಅವರು ಉಪೇಂದ್ರ ಸರ್ ಹೇಗೆ ಕೂದಲ ಬಿಟ್ಟಿದ್ರು ಸೇಮ್ ಅದೇ ರೀತಿ ಇದ್ರು. ಸರ್ ಟೈಟಲ್ ಏನು ಸರ್ ಇದಕ್ಕೆ ಅಂತ ನಾವು ನಾವು ಕೇಳಿದ್ರೆ, ಟೈಟಲ್ ಹೆಸರು ನಿಮಗೂ ಐತೆ, ಏನಿದೆ ನಿಮಗೂ ಐತೆ, ಏನ್ ಏನ್ ಟೈಟಲ್ ಇದು? ಹೌದು ನಿಮಗೂ ಐತೆ ಟೈಟಲ್. ಓಕೆ ಆಯ್ತು, ಎಲ್ಲ ಐತೆ. ಏನ್ ನನಗೆ ಶಾಕ್ ಆಗ್ಬಿಟ್ಟೆ. ನಿನ್ಗೆ ಶಾಕ್ ಆಯ್ತು, ನನಗಿನ್ನ ಶಾಕ್ ಆಗೋಯ್ತು. ಏನು ಟೈಟ್ಲ್ ಹಿಂಗೆ ಇಟ್ಬಿಟ್ಟಿದಾರಲ್ಲ ಅಂತ. ಮೋಸ್ಟ್ಲಿ ನಮ್ಮ ಉಪೇಂದ್ರ ಸರ್ ಇವ್ರು ಕೂದಲು ಬಿಟ್ಕೊಂಡು ಮೋಸ್ಟ್ಲಿ ಡಿಫ್ರೆಂಟ್ ಮೂವಿ ಮಾಡ್ತಾ ಇದಾರೆ ಅಂತ ನಾವು ಅನ್ಕೊಂಡು ನಾವು ಸೈಲೆಂಟ್ ಆಗ್ಬಿಟ್ವಿ. ಎಲ್ಲ ಆಗಿ ಶೂಟಿಂಗ್ ಎಲ್ಲ ಮುಗ್ದಾದ್ಮೇಲೆ ನೋಡ್ತೀನಿ ಟೈಟಲ್ ಚೇಂಜ್.
ಹಂಗಾದ್ರೆ ಸಬ್ ಟೈಟ್ಲ್ ಹಾಕಬೇಕಾಯ್ತು ನೀವು.
ನಮ್ಗ ಅಲ್ಲೋರ್ಗ ಟೈಟಲ್ ಹೆಸರೇ ಗೊತ್ತಿಲ್ಲ ಸರ್ ನನಗೆ, ನಮ್ಗೆ ಹೇಳು ಇಲ್ಲ ಅವರು.
ಐತೆ, ನಿಮಗೂ ಐತೆ, ನಿಮಗೂ ಐತೆ ಡಬಲ್ ಮೀನಿಂಗ್ ಆಗುತ್ತೆ.
ಆಮೇಲೆ ನಾವು ಶೂಟಿಂಗ್ಗೆ ನಾವು ಆಲ್ಮೋಸ್ಟ್ ಎಲ್ಲ ಎಮ್ ಎನ್ ಸಿಯಲ್ಲಿ ವರ್ಕ್ ಮಾಡೋದು.
ಐತೆ.
ನಾನು ಎಮ್ ಎನ್ ಸಿಯಲ್ಲಿ ಕೆಲಸ ಮಾಡ್ತೀನಿ. ಒಂದು ಇಪ್ಪತ್ತೈದು ಜನ ಮೂವತ್ತು ಜನ ಎಲ್ಲ ಎಮ್ ಎನ್ ಸಿಯಲ್ಲಿ ವರ್ಕ್ ಮಾಡೋರೆ. ಬಂದವ್ರಿಗೆಲ್ಲ ಹೆಸರು ಚೇಂಜೆ. ನನ್ನ ಹೆಸರು ನವೀನ್ ಅಂತ. ಆ್ಯಕ್ಚುಲಿ ನವೀನ್ ಸೂಟ್ ಆಗಲ್ಲ, ದುಷ್ಯಂತ್ ತುಂಬಾ ಚೆನ್ನಾಗಿದೆ, ಚೇಂಜ್ ಮಾಡ್ಕೊ. ಆಗೋಯ್ತು, ಹೆಸರು ಚೇಂಜ್ ಆಯ್ತು. ದೇವಸ್ಥಾನಕ್ಕೆ ಹೋದೆ, ಸರ್ ಈ ಹೆಸರಲ್ಲಿ ಪೂಜೆ ಮಾಡಿ ಇನ್ಮೇಲೆ ದುಷ್ಯಂತ್ ಸ್ಟಾರ್ಟು.
ನೀವು ಕ್ಯಾರೆಕ್ಟರ್ ಮಾಡಿದಿಲ್ಲ,
ಸರ್ ಮಾಡಿದ್ದೀರಾ ಸರ್? ನಾವು ಇದೆಯಾ? ಯಾಕೆ ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ.
ನಿಮಗೆ ಗೊತ್ತಿಲ್ಲ
ನಾನು ಏನೋ ಒಂದು ಕ್ಯಾರೆಕ್ಟರ್ ಕೊಟ್ಟರು, ನಾನು ಮಾಡಿದೆ ಅಷ್ಟೇ.
ಇಟ್ಕೊಂಡಿದ್ರೆ ಕಟ್ ಮಾಡ್ಬಿಡೋಣ.
ಅದೇ ಅದೇ ನಂಗೆ ಗೊತ್ತಿಲ್ವಲ್ಲ.
ಸರ್.
ಇಲ್ಲ ಸುಮ್ಮನೆ ಕೋ ಪ್ರೊಡ್ಯೂಸರ್ ಸುಮ್ಮನೆ ಇರ್ಲಿ, ಏನೋ ಮಾಡಿಸ್ಬಿಟ್ಟು ಸುಮ್ಮನೆ ಇರ್ಲಿ, ಮೂವಿ ಒಂದು ಚಾನ್ಸ್ ಮಾಡ್ಲಿ ಅಂತ ಮಾಡ್ತಿದ್ದಾರೆ, ನನ್ಗೆ ಗೊತ್ತಿಲ್ಲ ಅದು.
ಸಿನಿಮಾ ನಿಮ್ಗೆ ಸಿನಿಮಾ ನಿಮ್ದು ಐತೆ ಅಂತ ನಿಮಗೆ ಗೊತ್ತಿಲ್ಲ.
ಅದೇ ಗೊತ್ತಿಲ್ಲ ಇವಾಗ. ಆ ಥರ ಸಸ್ಪೆನ್ಸ್ ಮಾಡಾಕಿದ್ದಾರೆ. ಆ ಎಲ್ಲಾರು ಇಪ್ಪತ್ತು ಇಪ್ಪತ್ತೈದು ಜನ ಆರ್ಟಿಸ್ಟ್ ಎಲ್ಲಾರು ಹೆಸರು ಚೇಂಜ್.
ಇಲ್ಲ, ಒಂದ್ ಸ್ವಲ್ಪ ಆಗಿತ್ತು ಮಾಡ್ಕೊಂಡು
ನಿನ್ನ ಹೆಸರು ಚೇಂಜ್ ಆಗಿದೆಯಲ್ಲ, ನೀನ್ ಮಾಡ್ಕೊಂಡಿಲ್ಲ?
ಮೂವಿಗೆ ಬನ್ಸಿ ಅಂತ ಆಗಿತ್ತು. ಯಾವ ಬನ್ಸಿನೂ ಬೇಡ, ದಿನ್ಸಿನೂ ಬೇಡ.
ಇಲ್ಲ, ರೀಸೆಂಟ್ ಆಗಿ ಒಂದು ಮೂವಿ ಬಂತು, ಯಾವ್ದು
ಬಿಸಿ, ಇವತ್ತು ಫುಲ್ ಬಿಸಿ ಇದೆ.
ಹೆಸರೇನಪ್ಪ, ಒಬ್ಬ ಡೈರೆಕ್ಟರ್ ಮಾಡಿದಾರಲ್ಲ, ಅವ್ರು ಡೈರೆಕ್ಟರ್ ಆಗಿ ಬಂದ್ರೆ ಆಕ್ಚುಲಿ ಆ ಮೂವಿ ಆ ಮೂವಿ ಹೆಸರು ಮರ್ತೋಗಿದ್ದೀನಿ.
ಬಂತೀರ
ಇವ್ರ ಮಗ ಅವರು.
ಯೂಸ್ ಮಾಡೋದು ಯೋಗಿತ.
ಇಲ್ಲ ಇಲ್ಲ ಇಲ್ಲ, ಅವರು ಡೈರೆಕ್ಟರ್, ಅವ್ರು ಡೈರೆಕ್ಟರ್ ಹೆಸರು ಚೇಂಜ್ ಮಾಡಿದ್ದಾರೆ ಆಕ್ಚುಲಿ. ಇವರು ಆಲ್ಮೋಸ್ಟ್ ಅವ್ರು ಡೈರೆಕ್ಟರ್ ಆಗಿದ್ದಾರೆ, ಆರ್ಟಿಸ್ಟ್ ಆಗಿ ಬಂದು ಡೈರೆಕ್ಟರ್ ಆಗಿದ್ದಾರೆ.
ಹಾ, ಓಕೆ ಓಕೆ.
ಮುರುಗನ್, ಮುರುಗನ್ ಏನ್ ಹೆಸರು ಚೇಂಜ್ ಅದು ಅದು ಹಾ ಕರೆಕ್ಟ್. ನೋಡಿ ಈ ತರ ಎಲ್ಲ ಆರ್ಟಿಸ್ಟ್ ಹೆಸರು ಚೇಂಜ್ ಮಾಡಿದ್ರು, ಟೈಟಲ್ ಗೊತ್ತಿಲ್ಲ. ಆ ಪ್ರೆಸ್ ಮೀಟ್ ಆಗೋವರೆಗೂ ಅದು ಮಾಂತ್ರಿಕ ಟೈಟಲ್ ರಿಜಿಸ್ಟ್ರೇಷನ್ ಆಗೋದು ನಂಗೆ ಮಾಂತ್ರಿಕ ಟೈಟಲ್ ಗೊತ್ತಿಲ್ಲ.
ಸ್ಟಾರ್ ಚೇಂಜ್ ಆಗಿರ್ಬೇಕು ಈಗ.
ಹಂಡ್ರೆಡ್ ಪರ್ಸೆಂಟ್ ಚೇಂಜ್ ಆಗಿದೆ.
ಈಗ
ಹೌದೌದು ಕರೆಕ್ಟ್.
Thank you sir, thank you very much.
So.
Devendra ಅವರು ಮಾತಾಡಿ.
ಎಲ್ರಿಗೂ ನಮಸ್ತೆ. ಈ ಪ್ರೊಡಕ್ಷನ್ ಮೇಲೆ ನನಗೊಂದು ಹೆಮ್ಮೆ ಮತ್ತು ಸಂತೋಷ ಏನಂದರೆ, ಶೂಟಿಂಗ್ ನಡೆಯೋ ಸ್ಪಾಟಲ್ಲಿ ಫಸ್ಟು ಬಂದು ಅವ್ರು ಕೇಳ್ತಾ ಇದ್ದಿದ್ದು, ನೀನು ಏನು ಕೆಲಸ ಮಾಡ್ತಾ ಇದೀಯ? ಸೊ ಅವ್ರು ಏನು ಹೇಳ್ತಾ ಇದ್ದಿದ್ದು, ಸಿನಿಮಾ ಇರಲಿ, ಜೊತೆಲಿ ನಿಮ್ಮ ಕೆಲಸ ಬಿಡಬೇಡಿ, ಈ ಥರ ಯಾರೂ ಸಂಸ್ಥೆಯಲ್ಲಿ ಸಹಕಾರ ಕೊಡಲ್ಲ, ಅದೊಂದು ಮಾಡಿದ್ರು. ಮತ್ತು ಎಲ್ಲ ಹೊಸಬರಿಗೆ ಚಾನ್ಸ್ ಕೊಟ್ಟಿದ್ದಾರೆ. ಸೊ ಅದರಿಂದ ಈ ಸಂಸ್ಥೆಗೆ ಒಳ್ಳೇದಾಗಬೇಕು. ಅವರೇ ಡೈರೆಕ್ಟ್ರು ಆಗಿ ತುಂಬ ಪ್ರಯತ್ನ ಪಟ್ಟಿದ್ದಾರೆ, ಎಲ್ರಿಗೂ ಒಂದು ಒಳ್ಳೆ ಅವಕಾಶ ಕೊಟ್ಟಿದ್ದಾರೆ. ಸೊ ಎಲ್ರಿಗೂ ಒಳ್ಳೇದಾಗಲಿ ಅಂತ. Thank you.
ಧನ್ಯವಾದಗಳು. ರಾಘವ್ ಅವರು.
ಎಲ್ಲರಿಗೂ ನಮಸ್ಕಾರ. ಧ್ಯಾನವರ್ಣ ಅವ್ರಿಗೆ ಸ್ಪೆಷಲ್ thanks ನಾನು ಇಲ್ಲಿ ಕರೆದಿದ್ದಕ್ಕೆ. ಆ್ಯಂಡ್ ಮೀಡಿಯಾ ಅವ್ರಿಗೆಲ್ಲರಿಗೂ ನನ್ನ ನಮಸ್ಕಾರಗಳು. ನನಗೆ ಅವಕಾಶ ಕೊಟ್ಟಿದ್ದು ಒಂದು ಆಡಿಷನ್ ಆದಮೇಲೆ. ಆ್ಯಕ್ಚುಲಿ ವ್ಯಾನ ಅವರು ಒಂದು ಕಂಪ್ಲೀಟ್ ಡೀಟೇಲ್ಡ್ ಆಡಿಷನ್ ಮಾಡಿದ್ರು. ನನ್ನ ಹೆಸರು ಚೇಂಜ್ ಮಾಡಿದ್ರು. ನನ್ನ ಹೆಸರು ಸೂರ್ಯವರ್ಧನ್ ಅಂತ ಇಟ್ಟರು ಅವರು. ಆ್ಯಕ್ಚುಲಿ ಇದು ಕ್ಲಿಕ್ ಆಗತ್ತೆ. ನನ್ನ ಹೆಸರು ಆ್ಯಕ್ಚುಲಿ ರಾಘವ್, ಬಟ್ ಸೂರ್ಯವರ್ಧನ್ ಅಂತ ಇಟ್ಟರು. ಬಟ್ ಅಫ್ಕೋರ್ಸ್ ಆಮೇಲೆ ಚೇಂಜ್ ಮಾಡ್ಕೊಂಬಿಟ್ಟೆ <laughs> without his permission. But of course movie ಬಂದು ತುಂಬ ಡಿಫ್ರೆಂಟ್ ಆಲ್ ಟುಗೆದರ್ ಸ್ಟೋರಿ. ನನ್ನ ಬ್ಯಾಕ್ಗ್ರೌಂಡ್ ಬಂದು ನಾನು ಇಪ್ಪತ್ತು ವರ್ಷ ಇಂಡಿಯನ್ ಏರ್ಫೋರ್ಸಲ್ಲಿ ಕೆಲಸ ಮಾಡಿದ್ದೀನಿ. ಈಗ ಸದ್ಯಕ್ಕೆ ಬೆಂಗಳೂರು ಏರ್ಪೋರ್ಟಲ್ಲಿ ಕೆಲಸ ಮಾಡ್ತಾಯಿದ್ದೀನಿ as a manager. Twelve years, thirteen years ಆಗಿದೆ ಏರ್ಪೋರ್ಟಲ್ಲಿ. ಆ್ಯಂಡ್ ಇದು ನನ್ನ ಪ್ಯಾಷನ್ ಆ್ಯಕ್ಚುಲಿ, ಆ್ಯಕ್ಟಿಂಗ್ ಮಾಡೋದು ಅದು. ಆ್ಯಂಡ್ ಈ ಆಡಿಟೋರಿಯಮಲ್ಲಿ ಮೂರನೇ ಸರ್ತಿ ಕೂತ್ಕೊಂಡಿರೋದು, ಥರ್ಡ್ ಮೂವಿ. ಇವಾಗ almost all ten plus Kannada ಪಿಕ್ಚರ್ಸಲ್ಲಿ ಮಾಡಿದ್ದೀನಿ. ಬಟ್ ಅದೇ ಆಲ್ ಸಪೋರ್ಟಿಂಗ್ ರೋಲ್ಸ್ ಆ್ಯಂಡ್ ಚಿಕ್ಕ ಚಿಕ್ಕ ರೋಲ್ಸು. ಈ ಮೂವಿಲಿ ನನ್ನ ರೋಲ್ ಬಂದು ನಾನಕ್ ರಾಮ್ ಅಂತ real estate owner. And it was a very unique role. And ಅದು ಅಂದರೆ ಒಂದು ಅಫ್ಕೋರ್ಸ್ ಅವರು ಬೆಳ್ಳಿ ದೀಪ ಅವ್ರು ಹೇಳಿದ ಹಾಗೆ ಒಂದು ಒನ್ ಡೇ ಶೂಟ್ ಇತ್ತು ಅಷ್ಟೇ ನಂದು. But it was a day shoot and completely excited and variety. ಅಂದರೆ it's like Don kind of ಇದು. ಜಾಸ್ತಿ ಹೇಳೋಕ್ಕಾಗಲ್ಲ, mostly will not permit me, but it was a really exciting experience. Thank you, thank you everybody.
ನನ್ನ ಹೆಸರು ನಾಗರಾಜ್ ಅಂತ ಸರ್. ಕನೆಕ್ಟ್ ಆಗಿದ್ದು ಒಂದು ಅಂದರೆ ನಮ್ಮ ಬ್ರದರ್ ಜೊತೆ ಕಲೀಗ್ ಅವರು ಒಂದು ಒಂದು ಟೈಮಲ್ಲಿ. ಹಾಗಾಗಿ ನಮ್ಮ ಬ್ರದರಿಂದ ಅವ್ರು ಕನೆಕ್ಟ್ ಆಗಿಬಿಟ್ಟು ಅಲ್ಲಿ ಅವ್ರ ಹತ್ರ ಆಡಿಷನ್ಗೆ ಹೋಗಿದ್ದೆ ಒಂದ್ಸಲ. ಸೊ ಮೂವಿಲಿ ಆ್ಯಕ್ಟನ್ನು ಮಾಡಿಲ್ಲ, ಬಟ್ ಬ್ಯಾಕ್ ಎಂಡಲ್ಲಿ ಇದ್ದೀನಿ ಸುಮ್ಮನೆ ಮೂವಿ ಮೂವಿ ಜೊತೆಲಿ. ಬಟ್ ಒಂದು ಕ್ಯೂರಿಯಾಸಿಟಿ ಇದೆ ನನಗೂ, ಮೂವಿ ಹೆಂಗೆ ಒಳಗಡೆ ಏನು ಹೇಳಿದ್ದಾರೆ ಅಂತ ನೋಡಬೇಕು. ಸೊ ಆ ಮಾಂತ್ರಿಕ ಟೈಟಲ್ ನೋಡಿದ್ರೆ ಒಂಥರ ಎಲ್ರಿಗೂ ಒಂಥರ ಕ್ಯೂರಿಯಾಸಿಟಿ ಇದೆ, ಏನೋ ಒಂದು ಡಿಫ್ರೆಂಟ್ ಆಗಿದೆಯಲ್ಲ ಟೈಟಲ್ ಅಂತ. ಸೊ ನೋಡೋಣ, ಏನು ಒಳ್ಳೆ ರೆಸ್ಪಾನ್ಸ್ ಬರುತ್ತೆ ಅಂತ ಅಂದ್ಕೊಂಡಿದ್ವಿ. All the best for the team.